Hi all, welcome back to my YouTube channel. So ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ, ಎಸ್, ಅವರೇ ಮೇಳದಲ್ಲಿದ್ದೀನಿ. ಸೊ ತುಂಬ ಜನ ಇದ್ದರು, ರಶ್ ಇತ್ತು ತುಂಬ. ನಾವು ಮಾರ್ನಿಂಗ್ ಟೈಮ್ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಸೊ ಆಗಲಿಲ್ಲ. ಸೊ ಆಫ್ಟರ್ನೂನ್ ಬಂದ್ವಿ. ಇಲ್ಲಿ ಏನಂದರೆ ತುಂಬ ಜನ, ಎಲ್ಲದಕ್ಕೂ ಲೈನು, ಎಲ್ಲದಕ್ಕೂ ಕ್ಯೂ. ನಮಗಂತೂ ತಲೆನೇ ಕೆಟ್ಟೋಯ್ತು. ನಾನಂತೂ ಏನೂ ತಿಂದಿರಲಿಲ್ಲ ಬೆಳಿಗ್ಗೆಯಿಂದ ಬ್ರೇಕ್ಫಾಸ್ಟ್. ಸೊ ಅಲ್ಲೋಗಿ ಲೈನಲ್ಲಿ ನಿಂತ್ಕೊಂಡು ದೋಸೆನ ತೊಗೊಂಡ್ವಿ, ಅವರೆಬೇಳೆ ದೋಸೆ. ಅದಕ್ಕೂ ನೋಡಿ ಎಷ್ಟು ಲೈನ್ ಇದೆ. ಬಟ್ ದೋಸೆ ಏನೋ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು, ಟ್ರೈ ಮಾಡಿದ್ವಿ. ಎಲ್ಲ ಒಂದೊಂದು ಥರ ಟ್ರೈ ಮಾಡೋಣ ಅಂತ. ಸೊ ಎಲ್ಲ ಒಂದೊಂದು ಐಟಮ್ನ ಟ್ರೈ ಮಾಡ್ಕೊತಾ ಹೋಗ್ತಿದ್ವಿ. ಸೊ ಎಲ್ಲದಕ್ಕೂ ಲೈನು, ತುಂಬ ತಲೆನೋವು ಬಂದ್ಬಿಡ್ತು ನನಗಂತೂ. ಸೊ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಯಾವುದು ಕಮ್ಮಿ ಲೈನ್ ಇದೆ ಅದಕ್ಕೋಗಿ ಒಂದೊಂದು ರೆಸಿಪಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ. ನೆಕ್ಸ್ಟು ಸ್ಯಾಂಡ್ವಿಚ್, ಬ್ರೆಡ್ ಸ್ಯಾಂಡ್ವಿಚ್ಗೆ ಹೋಗಿದ್ವಿ. ಏನು ಒನ್ ಪೀಸ್ ಇತ್ತು. ಸೊ ಅಷ್ಟಕ್ಕಷ್ಟೇ, ಮನೇಲಿ ಮಾಡ್ತೀವಲ್ಲ ಹಂಗಿತ್ತು. ಏನಂದರೆ ಅವರೇ ಮೇಳ ಅಲ್ವಾ, ಸೊ ಒಂದು ಅವರೆಕಾಯಿ ಹಾಕಿ ಮಾಡಿಕೊಡ್ತಾರೆ ಅಂತ ಒಂದು ಫೀಲಲ್ಲಿ ಹೋದ್ವಿ. ಸೊ ಚೆನ್ನಾಗಿತ್ತು, ಟ್ರೈ ಮಾಡಿದ್ವಿ. ಅಲ್ಲಿ ಸ್ಟೇಜೆಲ್ಲ ಹಾಕಿದರು. ಸೊ ಡಿ ಕೆ ಶಿವಕುಮಾರ್ ಬರ್ತಾರೆ ಅಂತ ಎಲ್ಲ ಹೇಳ್ತಿದ್ರು, ಅದು ಈವ್ನಿಂಗ್ ಟೈಮಲ್ಲಿ. ಆ್ಯಂಡ್ ಅಲ್ಲಿ ಗಂಟ ವೆಯ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಕಡೆ ಬಂದ್ವಿ. ಇಲ್ಲಿ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಂತೆ ಎಂಟ್ರಿ ಫೀಸು. ಏನಂದರೆ ಅಲ್ಲಿ ಸ್ಪೆಷಲ್ ಅಂದರೆ ಲೈನ್ಸ್ ಇರಲ್ಲ, ಅದಕ್ಕೋಸ್ಕರ.
ಉಪ್ಪು ಖಾರ ಎಲ್ಲ ಸೂಪರ್ ಆಗಿದೆ. ಟೇಸ್ಟ್ ಮಾತ್ರ ಸೂಪರ್ ಆಗಿದೆ.
ಬೋಂಡ, ವಡೆ ಮತ್ತು ಗೋಬಿ ಮಾತ್ರ ಸೂಪರಾಗಿತ್ತು. ಉಪ್ಪು ಖಾರ ಎಲ್ಲ ಸಖತ್ತಾಗಿತ್ತು. ಆ ನಂತರ ನಾವು ಸ್ವೀಟು ಟ್ರೈ ಮಾಡಿದ್ವಿ.